10 ನಿಮಿಷದಲ್ಲಿ 2,000ರಿಂದ 3,000 ಫಾಲೋವರ್ಸ್. ಹೌದು, ಸೊ ನೀವು ನೋಡುತ್ತಿರಬಹುದು, ಈ ಟೈಮಲ್ಲಿ ಎಲ್ಲ ಕ್ರಿಯೇಟರ್ಸ್ ತನ್ನ ಅಕೌಂಟ್ ಮೇಲೆ ಅವರು ಸಾಕಷ್ಟು ಫಾಲೋವರ್ಸ್ ಅನ್ನ ಗೇನ್ ಮಾಡಿ ಅವರು ಅದೇ ಅಕೌಂಟ್ ಅನ್ನ ಸೆಲ್ ಮಾಡಿ ಅವರು ಒಳ್ಳೆಯ ಅಮೌಂಟ್ ಅರ್ನ್ ಮಾಡ್ತಾ ಇದ್ದಾರೆ. ಸೊ ನೀವ್ಯಾಕಲ್ಲ ಫ್ರೆಂಡ್ಸ್, ನೀವು ಇದೇ ಫಾಲೋವರ್ಸ್ ಇಂದ ನಿಮ್ಮ ಫ್ರೆಂಡ್ಸ್ ಎದುರುಗಡೆ ನೀವು ಶೋ ಆಫ್ ಕೂಡ ಮಾಡಬಹುದು. ಆದರೆ ಇದು ಟೋಟಲಿ ವೇಸ್ಟ್ ಆಫ್ ಟೈಮ್. ನೀವು ಇದೇ ಅಕೌಂಟ್ ಅನ್ನು ಸೆಲ್ ಮಾಡಿ ಅದರಿಂದ ಅಮೌಂಟ್ ಕೂಡ ಅರ್ನ್ ಮಾಡಬಹುದು. ನೀವು ಕೂಡ ಇದೇ ರೀತಿ ಫಾಲೋವರ್ಸ್ ಅನ್ನ ಗೇನ್ ಮಾಡಿ ಅದೇ ಅಕೌಂಟ್ ಅನ್ನ ಸೆಲ್ ಮಾಡಿ 1500 ರೂಪಾಯಿಯಿಂದ 2000 ರೂಪಾಯಿ ಈಸಿಲಿ ಅರ್ನ್ ಮಾಡಬಹುದು. ಅದು ಹೇಗೆ ಅಂತ ನಾನು ನಿಮಗೆ ಈಗ ಈ ವಿಡಿಯೋ ಮೂಲಕ ತಿಳಿಸಿಕೊಡುತ್ತೇನೆ. ಅದಕ್ಕಿಂತ ಮುಂಚೆ ನೀವು ಇನ್ನೂವರೆಗೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿಲ್ಲವೆಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.
ಸೊ ಫ್ರೆಂಡ್ಸ್, ನೀವು ಮೊದಲು ಈ ಆ್ಯಪನ್ನು ಇನ್ಸ್ಟಾಲ್ ಮಾಡಿಕೊಳ್ಳಿ. ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕನ್ನು ಕೊಟ್ಟಿದ್ದೇನೆ, ನೀವು ಅಲ್ಲಿಂದ ಈಸಿಲಿ ಡೌನ್ಲೋಡ್ ಮಾಡಬಹುದು. ನಂತರ ನೀವು ಈ ಆ್ಯಪನ್ನು ಸಿಂಪ್ಲಿ ಓಪನ್ ಮಾಡಿ, ಇಲ್ಲಿ ಆ್ಯಡ್ಗಳು ಬರ್ತಾ ಇರುತ್ತವೆ, ನೀವು ಅವುಗಳನ್ನು ಕಟ್ ಮಾಡಿ ಈ ಆ್ಯಪನ್ನು ಇನ್ಸ್ಟಾಲ್ ಮಾಡಿಕೊಳ್ಳಿ. ಇನ್ಸ್ಟಾಲ್ ಮಾಡಿದ ನಂತರ ನೀವು ಇಲ್ಲಿ ನೋಡಬಹುದು. ಸೊ ಈ ಆ್ಯಪನ್ನು ಓಪನ್ ಮಾಡಿದಾಗ ನಮಗೆ ಈ ರೀತಿಯ ಒಂದು ಇಂಟರ್ಫೇಸ್ ಕಾಣುತ್ತಿದೆ. ಸೊ ನೀವಿಲ್ಲಿ ನೋಡಬಹುದು, ನೀವಿಲ್ಲಿ ನಿಮ್ಮ ಎಲ್ಲ ಪರ್ಮಿಷನನ್ನು ಕೊಟ್ಟು ಇಲ್ಲಿ ಸ್ವಲ್ಪ ಆ್ಯಡ್ ಬರ್ತದೆ, ಅದನ್ನು ಕಟ್ ಮಾಡಿ ಇಲ್ಲಿ ನಿಮ್ಮ ಯೂಸರ್ ನೇಮನ್ನು ಹಾಕಬೇಕು. ನಂತರ ಕೆಳಗಡೆ ನಿಮ್ಮ ಇಮೇಲನ್ನು ಹಾಕಿ ನೀವು ಸಿಂಪ್ಲಿ ಇಲ್ಲಿ ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಬೇಕು. ಅದು ಒಂದು ಬಾರಿ ಆಯ್ತಂದರೆ ಆಯಿತು, ನಿಮ್ಮದು ಕೆಲಸ ಮುಗೀತು. ಇಷ್ಟೇ ಮಾಡಿದ ನಂತರ ನಿಮ್ಮ ಅಕೌಂಟ್ಗೆ ಫಾಲೋವರ್ಸು ಆಟೋಮೆಟಿಕ್ಕಾಗಿ ಸೇರುತ್ತದೆ ಮತ್ತು ಇದು 100% ರಿಯಲ್ ಕೂಡ.
ಹೋ ಫ್ರೆಂಡ್ಸ್, ನಿಮಗೆ ಈ ಒಂದು ವಿಡಿಯೋ ಇಷ್ಟವಾಗಿರಬಹುದು. ಇಷ್ಟವಾಗಿದ್ದರೆ ಈ ವಿಡಿಯೋವನ್ನು ಒಂದು ಲೈಕ್ ಮಾಡಿಕೊಂಡು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿಕೊಳ್ಳಿ. ನಿಮ್ಮ ಒಂದೇ ಒಂದು ಸಬ್ಸ್ಕ್ರೈಬ್ ನಮಗೆ ತುಂಬಾ ಹೆಲ್ಪ್ಫುಲ್.